ಅವರಿಗೆ ಒಂದ್ ರೀತಿ ಕಷ್ಟ ಆಗ್ತಾ ಇದೆ. ಅವ್ರು ಅವ್ರ ಪಕ್ಷದ್ದೇ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇ ಆಗ್ತಾ ಇತ್ತು, ಅವ್ರು ಹೇಳಿದ ಕಲ್ಗಳು ಇಲ್ಲಿಂದ ಇಲ್ಲಿಗೆ ಮೂವ್ ಆಗ್ತಾ ಇತ್ತು, ಅವ್ರು ಹೇಳಿದ ಬಿಲ್ಗಳು ಪಾಸ್ ಆಗ್ತಾ ಇದ್ವು, ಅವ್ರು ಯಾರು ಕಮಿಷನ್ ಕೊಡ್ತಾರೋ ಆ ಬಿಲ್ಗಳು ಪಾಸ್ ಆಗ್ತಾ ಇತ್ತು, ಯಾರು ಕಮಿಷನ್ ಕೊಡಲ್ವೋ ಆ ಕಾಂಟ್ರಾಕ್ಟರ್ ಬಿಲ್ಗಳು ಪಾಸ್ ಆಗ್ತಾ ಇರಲಿಲ್ಲ. ಈ ರೀತಿಯಾದಂಥ ಒಂದು ಇಡೀ ಕ್ಷೇತ್ರವನ್ನ ಒಂದು ದೌರ್ಜನ್ಯದ ರೀತಿ ಅಧಿಕಾರಿಗಳ ಮೇಲೆ ಅಟ್ಟಹಾಸ ಮಾಡಿಸ್ಕೊಂಡು ಅವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದ್ರು. ಇವತ್ತೇನಾಗಿದೆ, ಅವರ ಪಕ್ಷ ಅಧಿಕಾರದಲ್ಲಿ ಇಲ್ಲ. ಇವತ್ತು ಪಕ್ಷ ಯಾವ್ದಿರೋದು, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವ್ರ ಮಾತು ಏನು, ಇವ್ರ ದಬ್ಬಾಳಿಕೆ ದೌರ್ಜನ್ಯ ಇವತ್ತು ನಡೀತಾ ಇಲ್ಲ. ಸೊ ಅವ್ರಿಗೆ ಆ ತಳಮಳ ಶುರುವಾಗಿದೆ. ನಾನು ಹೇಳಿದ್ದು ನನ್ನ ಹತ್ರ ಯಾವ ಕಾಂಟ್ರಾಕ್ಟ್ರು ಬರ್ತಿಲ್ಲ, ನನ್ನ ಹತ್ರ ಯಾವ ಅಧಿಕಾರಿನೂ ನಾನು ಹೇಳ್ದಂಗೆ ಕೇಳ್ತಿಲ್ಲ ಅನ್ನೋ ಒಂದು ವಿಚಾರ ಅವ್ರ ತಲೆಯಲ್ಲಿ ಕೂತಿದೆ. ಅದರಿಂದ ಈ ಎಲ್ಲ ವಿಚಾರದನ್ನ ತಲೆಯಲ್ಲಿ ಇಟ್ಕೊಂಡು ನನಗೆ ಮಾಡ್ತಿದ್ದಾರೆ.
ಅಲ್ಲ, ಅದರಲ್ಲಿ ನಿಮ್ಮ ಪಾತ್ರ ಇದೆ ಅನ್ನುವಂಥ ಅನುಮಾನ ಅವ್ರಿಗಿದೆಯಾ?
ಅಲ್ಲ, ಅವ್ರಿಗೆ ಇನ್ನೇನು ಹೇಳೋದಕ್ಕೆ ಸಾಧ್ಯ ಇಲ್ಲ. ನನ್ನ ಪಾತ್ರ ಇದೆ ಅಂತ ಅವ್ರು ಅನುಮಾನ ಪಟ್ಟರೆ ನಾನೇನು ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಯಾರನ್ನೂ ಹೋಗಿ ಯಾವ ಕಾಂಟ್ರಾಕ್ಟರ್ನಿರಲಿ ಯಾವ ಅಧಿಕಾರಿನಿರಲಿ ನಾನು ಕೇಳೋದಕ್ಕಾಗಲ್ಲ. ಇವತ್ತು ನನ್ನ ಕ್ಷೇತ್ರದಲ್ಲಿ ಕುಸುಮ ಒಬ್ಳು ಮಾತ್ರ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಧಿಕಾರಿಗಳನ್ನ. ಪ್ರತಿಯೊಬ್ಬ ನಾಗರಿಕನ ಹಕ್ಕಿದೆ. ನಮ್ಮ ಮನೆ ಮುಂದೆ ಏನೋ ರಸ್ತೆ ಸರಿ ಇಲ್ಲ ಅಂತಂದ್ರೆ ಆತ ಕೂಡ ಅಧಿಕಾರಿಗೆ ಹೇಳಿದ್ರೆ ಅಧಿಕಾರಿಗಳು ಬಂದು ನೋಡ್ಬೇಕು, ಅದನ್ನ ಅಟೆಂಡ್ ಮಾಡಬೇಕು. ಅದೇ ಅಧಿಕಾರಿಯ ಕೆಲಸ ಇರುವಂಥದ್ದು.